Praise the Lord Jesus. ದೇವರ ಮಕ್ಕಳಾದ ನಿಮ್ಮೆಲ್ಲರನ್ನೂ ದೇವರ ವಾಕ್ಯದ ಕಡೆಗೆ ಕರೆದುಕೊಂಡು ಹೋಗಲು ಪ್ರಯತ್ನಿಸುತ್ತೇನೆ. ಇಂದು ನೀವು ಎದುರಿಸುತ್ತಿರುವ ಯಾವುದೇ ಸಮಸ್ಯೆಗಳು ಅಥವಾ ಸಂಕಟಗಳಿಗಿಂತ ಯೇಸು ದೊಡ್ಡವನು. ನೀನು ನೀರಿನ ಮೂಲಕ ಹಾದು ಹೋದಾಗ ನಾನು ನಿನ್ನೊಂದಿಗೆ ಇರುತ್ತೇನೆ ಮತ್ತು ನದಿಗಳ ಮೂಲಕ ಅವರು ನಿನ್ನನ್ನು ಉಕ್ಕಿ ಹರಿಯಲು ಬಿಡುವುದಿಲ್ಲ. ನೀನು ಬೆಂಕಿಯ ಮೂಲಕ ಹಾದು ಹೋದಾಗ ನೀನು ಸುಟ್ಟು ಹೋಗುವುದಿಲ್ಲ, ಜ್ವಾಲೆಯು ನಿನ್ನ ಮೇಲೆ ಉರಿಯುವುದಿಲ್ಲವೆಂದು ಯೆಶಾಯ 43ನೇ ಅಧ್ಯಾಯ 2ನೇ ವಾಕ್ಯದಲ್ಲಿ ದೇವರ ವಾಕ್ಯ ಈ ರೀತಿ ಇದೆ. ನೀವು ಕಷ್ಟಗಳ ಸಮುದ್ರವನ್ನು ದಾಟಿದಾಗ ಅವನು ನಿಮ್ಮೊಂದಿಗೆ ಇರುತ್ತಾನೆ ಎಂದು ಅವರು ಹೇಳುತ್ತಾರೆ. ಪ್ರಯೋಗಗಳು, ಬಿಕ್ಕಟ್ಟು, ಕ್ಲೇಶಗಳು ಅವರು ನಿಮ್ಮ ಮೇಲೆ ಗುಡಿಸುವುದಿಲ್ಲ. ನೀವು ಬೆಂಕಿಯ ಮೂಲಕ ನಡೆದಾಗ ನೀವು ಸುಟ್ಟು ಹೋಗುವುದಿಲ್ಲ. ಜೀವನದ ಜ್ವಾಲೆಗಳು ನಿಮ್ಮನ್ನು ಸುಡುವುದಿಲ್ಲ ಎಂದು ಅವರು ಹೇಳುತ್ತಾರೆ. ನೀವು ಆಳವಾದ ನೀರಿನಲ್ಲಿ ಮುಳುಗುತ್ತಿರುವಂತೆ ನೀವು ಎಂದಾದರೂ ತುಂಬ ಹತಾಶೆಗೆ ಒಳಗಾಗಿದ್ದೀರಾ? ನನ್ನ ಪ್ರಯಾಣದಲ್ಲಿ ನಾನು ಹಲವು ಬಾರಿ ಹೊಂದಿದ್ದೇನೆ ಮತ್ತು ಅನೇಕ ದೇವರ ಮಕ್ಕಳು ಅಲ್ಲಿಗೆ ಹೋಗಿದ್ದಾರೆ. ಜೀವನದ ಕಷ್ಟಗಳು ದಬ್ಬಾಳಿಕೆಯಾಗಬಹುದು. ನಾವು ಜೀವನದ ಪ್ರಕ್ಷುಬ್ಧ ಸಮುದ್ರಗಳಿಂದ ತಪ್ಪಿಸಿಕೊಳ್ಳುತ್ತೇವೆ ಎಂದು ದೇವರು ಭರವಸೆ ನೀಡುವುದಿಲ್ಲ. ಆದರೆ ಅವನು ಭರವಸೆ ನೀಡುತ್ತಾನೆ, ನಾನು ನಿನ್ನನ್ನು ಎಂದಿಗೂ ಬಿಡುವುದಿಲ್ಲ ಅಥವಾ ನಿನ್ನನ್ನು ತ್ಯಜಿಸುವುದಿಲ್ಲ. ಇಬ್ರಿಯ 13 ಅಧ್ಯಾಯ 5ನೇ ವಾಕ್ಯದಲ್ಲಿ ಹೇಳಿರುತ್ತದೆ, ನಾನು ನಿನ್ನನ್ನು ಎಂದಿಗೂ ಬಿಡುವುದಿಲ್ಲ ಅಥವಾ ನಿನ್ನನ್ನು ತ್ಯಜಿಸುವುದಿಲ್ಲ ಎಂದು ಇಬ್ರಿಯ 13ನೇ ಅಧ್ಯಾಯ 5ನೇ ವಾಕ್ಯ ಹೇಳುತ್ತದೆ. ಯೋಹಾನ 16ನೇ ಅಧ್ಯಾಯ 33ನೇ ವಾಕ್ಯದಲ್ಲಿ ಹೇಳಿರುವಂತೆ, ನೀವು ನನ್ನಲ್ಲಿ ಶಾಂತಿಯನ್ನು ಹೊಂದಬೇಕೆಂದು ನಾನು ಇವುಗಳನ್ನು ನಿಮಗೆ ಹೇಳಿದ್ದೇನೆ. ಲೋಕದಲ್ಲಿ ನಿಮಗೆ ಸಂಕಟವಿರುತ್ತದೆ, ಆದರೆ ಧೈರ್ಯದಿಂದಿರು, ನಾನು ಜಗತ್ತನ್ನು ಗೆದ್ದಿದ್ದೇನೆ. ತೊಂದರೆಗಳು ಬರುತ್ತವೆ. ಅದು ನಿರುದ್ಯೋಗ, ಆರ್ಥಿಕ ತೊಂದರೆಗಳು, ಕಳಪೆ ಆರೋಗ್ಯ, ಮಾನಸಿಕ ಅಸ್ವಸ್ಥತೆ, ಖಿನ್ನತೆ, ರಾಕ್ಷಸರಿಂದ ದಬ್ಬಾಳಿಕೆ, ಕಿರುಕುಳ, ನೋವು ಮತ್ತು ಇತರ ಅನೇಕ ಕಷ್ಟಗಳು ದೇವರ ವಾಕ್ಯವು ನಮ್ಮನ್ನು ಬೇಡಿಕೊಳ್ಳುತ್ತದೆ.
ರೋಮನ್ನರು 12ನೇ ಅಧ್ಯಾಯ 12ನೇ ವಾಕ್ಯದಲ್ಲಿ, ಭರವಸೆಯಲ್ಲಿ ಸಂತೋಷ ಪಡುವುದು, ಕ್ಲೇಶಗಳಲ್ಲಿ ತಾಳ್ಮೆ ಮತ್ತು ಮುಂದುವರಿಯಿರಿ ಪ್ರಾರ್ಥನೆಯಲ್ಲಿ. ನಂಬಿಕೆಯುಳ್ಳ ನಾವು ನಮ್ಮ ಅಗತ್ಯಗಳ ಬಗ್ಗೆ ಕಾಳಜಿ ವಹಿಸುವ ದೇವರನ್ನು ಸೇವಿಸುತ್ತೇವೆ. ಹೌದು, ಅವನು ನಮ್ಮ ಯೆಹೋವ. ಯೆಹೋವನ ಬಿಟ್ಟರೆ ನಮಗೆ ಯಾವುದೇ ದೇವರಿಲ್ಲ. ದೇವರನ್ನು ನಂಬಿದರೆ ನಮಗೆ ಯಾವುದೇ ಸಂಕಟ, ಯಾವುದೇ ಸಮಸ್ಯೆಗಳು ಉದ್ಭವಿಸುವುದಿಲ್ಲ. ಯಾವುದೇ ಸಮಸ್ಯೆಗಳು ಇದ್ದರೂ ಅವು ಕ್ಷಣಾರ್ಧದಲ್ಲಿ ನಾಶವಾಗಿ ಹೋಗುತ್ತವೆ, ಕ್ಷಣಾರ್ಧದಲ್ಲಿ ನಾಶವಾಗಿ ಹೋಗುತ್ತವೆ. ಯಾವುದೇ ಸಮಸ್ಯೆಗಳಿಗೆ ನಾವು ಸಿಲುಕುವಂತೆ ಭಗವಂತ ನಮ್ಮನ್ನು ಬಿಡುವುದಿಲ್ಲ. ನಾವು ಸಮುದ್ರದ ಸುಳಿಯಲ್ಲಿದ್ದರೂ ಸಹ ದೇವರು ನಮ್ಮನ್ನು ಕಾಪಾಡುತ್ತಾನೆ. ಆದ್ದರಿಂದ ನಾವೆಲ್ಲರೂ ಕರ್ತನ ವಾಕ್ಯಗಳನ್ನು ಕೇಳುತ್ತಾ ನಿತ್ಯವೂ ಪ್ರಾರ್ಥನೆಯನ್ನು, ಕುಟುಂಬ ಸಮೇತ ಪ್ರಾರ್ಥನೆ, ಬೆಳಿಗ್ಗೆ ಮತ್ತು ಸಂಜೆ ಎರಡು ಟೈಮು ಆಗದೇ ಇದ್ರೂ ಒಂದು ಟೈಮ್ ಆದ್ರೂ ನಾವು ಒಂದಿನಕ್ಕೆ ಒಂದು ಟೈಮ್ ಆದರೂ ಕುಟುಂಬ ಪ್ರಾರ್ಥನೆ ಮಾಡುವುದರಿಂದ ನಮ್ಮ ಕುಟುಂಬದಲ್ಲಿ ಆಗ್ತಕ್ಕಂಥ, ಬರ್ತಕ್ಕಂಥ, ನಾಳೆ ಬರತಕ್ಕಂಥ ಸಮಸ್ಯೆಗಳು ಯಾವುವೂ ಸಹ ಬರುವುದಿಲ್ಲ. ಇರ್ತಕ್ಕಂಥ ಸಮಸ್ಯೆಗಳು ಬೇಗ ಪರಿಹಾರ ಆಗುವ ಮಾರ್ಗಕ್ಕೆ ಬರುತ್ತವೆ. ಸನ್ಮಾರ್ಗದಲ್ಲಿ ನಡೀತಕ್ಕಂಥ ದೇವರ ವಾಕ್ಯಗಳನ್ನೇ ನಾವು ಯಾವಾಗಲೂ ಮೆಲುಕು ಹಾಕುತ್ತಾ ಇದ್ದರೆ ನಮಗೆ ಯಾವುದೇ ರೀತಿ ಕಷ್ಟಗಳು ಬರುವುದಿಲ್ಲ. ನಮಗೆ ಬರುವ ತೊಂದರೆಗಳನ್ನು ಕರ್ತನಲ್ಲಿ ಹೇಳಿಕೊಂಡು ನಾವು ನಿತ್ಯವೂ ಪ್ರಾರ್ಥನೆ ಮಾಡಿದರೆ ಕುಟುಂಬ ಸಮೇತರಾಗಿ ಕುಟುಂಬದ ಮನೆಯೂ ಸಹ ನೆಮ್ಮದಿಯಿಂದ ಇರುತ್ತದೆ. ಮನೆಯಲ್ಲಿ ಇರ್ತಕ್ಕಂಥ ಸಮಸ್ಯೆಗಳು ದೂರ ಆಗುತ್ತವೆ. ಆರ್ಥಿಕ ಸಮಸ್ಯೆಗಳಾಗಲಿ, ಕುಟುಂಬ ಸಮಸ್ಯೆ ಆಗಲಿ, ರೋಗಗಳ ಸಮಸ್ಯೆ ಆಗಲಿ, ಯಾವುವು ಸಹ ನಮ್ಮ ಹತ್ತಿರ ಬರುವುದಿಲ್ಲ. ಆದ್ದರಿಂದ ನಾವು ಮನೆಯ ಪ್ರಾರ್ಥನೆಯನ್ನು, ಕುಟುಂಬ ಪ್ರಾರ್ಥನೆಯನ್ನು ಮಾಡುವುದನ್ನು ಪ್ರಾರಂಭಿಸಿದರೆ ನಮಗೆ ಅಂದಿನಿಂದ ಒಳ್ಳೆಯ ಸನ್ಮಾರ್ಗಗಳು ದೊರೆಯುತ್ತವೆ ಎಂದು ಹೇಳುತ್ತೇನೆ. ಆಮೀನ್. ಹಾಲೆಲೂಯಾ.